ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಪ್ಪ ಇವತ್ತು ಹುಂಡಿ ಹಿಡ್ಕೊಂಡು ನಿಂತ್ಕೊಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೀರಾ? ಇವತ್ತು ಹೌದು, ತುಂಬ ದಿನದಿಂದ ಕಾಯ್ತಾ ಇರೋ ದಿನ ಬಂತು. ಅಂದರೆ ಯಾರೂ ಕಮೆಂಟ್ ಮಾಡಿಲ್ಲ ಅಂತ ಇದನ್ನು ಓಪನ್ ಮಾಡಿರಲಿಲ್ಲ. ಹೋದ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದಾಗ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅದಕ್ಕೋಸ್ಕರ ಇದನ್ನು ಓಪನ್ ಮಾಡಿ ಎಷ್ಟಿದೆ ಇದರಲ್ಲಿ ಅಮೌಂಟು, ಒಂದು ಎರಡು ಎರಡೂವರೆ ತಿಂಗಳು ಆಯಿತು ಅನಿಸುತ್ತೆ, ಎಷ್ಟಿದೆ ಅಂತ ನೋಡೋದು ಅಂದ್ಕೊಂಡಿದ್ದೀನಿ. ಇದರಿಂದ ಏನು ತೊಗೊಳೋದ, ಆದರೆ ನನ್ನ ಬರ್ಡೇಗೆ ಏನಾದರೂ ಗೋಲ್ಡ್ ತೊಗೊಳೋದ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಏನು ತೊಗೋಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ಅಂದರೆ ಇವತ್ತು ವಿಡಿಯೋ ಹಾಕಿದ್ರೆ ನೆಕ್ಸ್ಟು ನಾನು ನಾಳೆನೇ ತೊಗೊಳೋದು, ನಿಮ್ಮ ಕಮೆಂಟ್ ನೋಡಿ ಏನಾದರೂ ತೊಗೊಳೋದು ಅಂದ್ಕೊಂಡಿದ್ದೀನಿ. ಅದಲ್ಲದೆ ಚಿಕ್ಕದಾಗಿ ಏನಾದರೂ ಗೋಲ್ಡ್ ತೊಗೊಳೋದು ಅಂದ್ಕೊಂಡಿದ್ದೀನಿ. ನನಗೆ ನಾನೇ ನನ್ನ ಬರ್ಡೇಗೆ ನಾನೇ ಮನಿ ಸೇವಿಂಗ್ ಮಾಡಿ ನಾನೇ ತೊಗೊಳೋದ ನನಗೋಸ್ಕರ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಯಾರ್ಯಾರು ಏನು ಕೊಡ್ತಾರೆ ಅಂತ ಗೊತ್ತಿಲ್ಲ, ಅವ್ರು ಕೊಡ್ತಾರೋ ಬಿಡ್ತಾರೋ, ನಮಗೆ ನಾವು ತೊಗೋತೀವಾ, ನಮ್ಗೆ ಸಂತೋಷ ಆಗುತ್ತೆ ಅಷ್ಟೇ ಸಾಕು. ಬನ್ನಿ ನೋಡೋದು ಎಷ್ಟಿದೆ ಅಂತ. ಆಮೇಲೆ ಯಾರೆಲ್ಲ ಪ್ಲೀಸ್ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾರೂ ಕೂಡ ಸಬ್ಸ್ಕ್ರೈಬೇ ಆಗ್ತಾಯಿಲ್ವಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಒಳ್ಳೊಳ್ಳೆ ವಿಡಿಯೋ ನಿಮಗೋಸ್ಕರ ನಾನು ಹಾಕ್ತೀನಿ. ಮತ್ತು ನಿಮ್ಗೆ ಯಾವ ಥರ ಎಲ್ಲ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಎಲ್ಲನೂ ಅರ್ಥ ಆಗುತ್ತೆ. ಮಧ್ಯ ಸ್ಕಿಪ್ ಮಾಡ್ತಾ ಮಾಡ್ತಾ ನೋಡ್ತಾ ಇದ್ದರೆ ಏನೂ ಕೂಡ ಅರ್ಥ ಆಗಲ್ಲ, ಸರಿನಾ? ಇದನ್ನು ನಾನು ಹೇಗೆ ಸೇರಿಸ್ದೆ ಅನ್ನೋದನ್ನ ನಿಮಗೆ ಶೇರ್ ಮಾಡ್ಕೋತೀನಿ, ಸರಿನಾ? ಮಿಸ್ ಮಾಡಬೇಡಿ ಯಾರೂ ಕೂಡ. ಇದನ್ನು ಇದರಲ್ಲಿ ನಾನು ಏನು ತೊಗೋಬೇಕು ಅಂತ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಬನ್ನಿ ಇದನ್ನು ಓಪನ್ ಮಾಡೋದು. ಮತ್ತು ಒಂದು ನಿಮಿಷ ನಾನು ಹೇಳೋದು ಮರ್ತೋದೆ. ಅದಾದಮೇಲೆ ನಾನೊಬ್ಬಳೇ ಮಾತ್ರ ಈ ಹುಂಡಿಲಿ ನಾನು ಸೇರಿಸ್ತಾ ಇಲ್ಲ, ನನ್ನ ಮಕ್ಕಳು ಕೂಡ ಸೇರಿಸ್ತಾ ಇದ್ದಾರೆ. ಅವರು ಅವ್ರ ಬರ್ಡೇಗಳಿಗೆ, ಅಂದರೆ ನಾವು ದುಡ್ಡನ್ನು ಕೊಡ್ತಾ ಇರ್ತೀವಿ ನಾವು, ಅದನ್ನು ಅವರು ಕೂಡ ಸೇರಿಸಿ ಅವ್ರ ಬರ್ಡೇಗಳಿಗೆ ಏನಾದರೂ ತೊಗೊಳ್ಳೋ ರೀತಿಲಿ ನಾವು ಇವಾಗಿಂದನೇ ಕಲಿಸ್ತಾ ಇದ್ದೀನಿ. ಅಂದರೆ ಒಂದು 2 ವರ್ಷ ಆಯಿತು, 2 ವರ್ಷದಿಂದ ಅವ್ರಿಗೆ ನಾನು ಈ ಥರನೇ ಅಭ್ಯಾಸ ಮಾಡ್ತಾಯಿದ್ದೀನಿ. ಯಾಕೆಂದರೆ ಡೈಲಿ ನಾವು ದುಡ್ಡು ಕೊಡೋದನ್ನ ಅವರು ಒಂದು ಅಂದರೆ ತಿಂಡಿಗೆ ಏನು ಹೊರಗಡೆ ನಾವು ತಿನ್ನಿಸಲ್ಲ, ಮನೇಲೇ ಏನಿದೆ ಅದು ನಾವು ತರಿಸಿ ವೀಕ್ಲಿ ತರಿಸ್ಬಿಟ್ಟು ನಾನು ಅವ್ರಿಗೆ ಲಂಚ್ ಬ್ಯಾಗ್ಸ್ಗೆ ಅಂತ ಹಾಕ್ತೀನಿ. ಮತ್ತು ಅವ್ರಿಗೋಸ್ಕರ ನಾನು ದುಡ್ಡು ಕೊಡೋದು ಅವ್ರು ಉಂಡಿಲಿ ಹಾಕೋಬೇಕು. ಅದಾದಮೇಲೆ ಹೊರಗಡೆ ಎಲ್ಲೂ ಹೋಗೋದು ಇಲ್ಲ ಮಕ್ಕಳು, ಹೊರಗಡೆದು ಏನೂ ತಿನ್ನೋದು ಇಲ್ಲ. ಆ ಥರ ಏನಾದ್ರು ತಿನ್ನಬೇಕು ಅಂತಂದರೆ ಅವ್ರ ಪಪ್ಪನಿಗೆ ಹೇಳ್ತಾರೆ, ಅವರು ತಂದು ಕೊಡ್ತಾರೆ. ಬನ್ನಿ ನಾನು ಅದನ್ನು ಕೂಡ ತೋರಿಸ್. ನನ್ನ ಮಗಳದು ಇದು ಬಂದು ನನ್ನ ಮಗಂದು. ನನ್ನ ಮಗಂದು ತುಂಬ ಕಾಯಿನ್ಸೇ ಇದೆ, ತುಂಬ ಕಾಯಿನ್ಸೇ ಸೇರಿಸಿದ್ದಾನೆ ಅವನು. ಇವಳ್ದು ಬರೀ ಕಾಯಿನ್ ಅಷ್ಟೇನಿರಲ್ಲ, ಕಾಯಿನ್ ಏನು ಹಾಕಲ್ಲ. ಅವ್ರ ಪಪ್ಪ ಕೆಲಸ ಚೆನ್ನಾಗಿ ಆದಾಗ ಅವ್ರಿಗೆ 50 ರೂಪಾಯಿ, 100 ರೂಪಾಯಿ, 20 ರೂಪಾಯಿ ಎಷ್ಟಾಗುತ್ತೆ ಅಷ್ಟು ಕೊಡ್ತಾರೆ. ನಾನು ಕೊಡ್ತಾ ಇರ್ತೀನಿ. ಅದನ್ನು ಅವರು ಈ ಥರ ಸೇವಿಂಗ್ ಮಾಡ್ತಾರೆ. ಓಪನ್ ಮಾಡಲ್ಲ ಇದು. ಇದು ಓಪನ್ ಮಾಡೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಅಂದರೆ ನೋಟು ಸ್ವಲ್ಪ ಎಲ್ಲಿ ಡ್ಯಾಮೇಜ್ ಆಗುತ್ತೋ ಅನ್ನೋ ಭಯ ಅಷ್ಟೇ.
ಈ ಥರ ನಾವು ಮನಿ ಸೇವಿಂಗ್ ಮಾಡಿ ಅದರಲ್ಲಿ ಎಷ್ಟಿದೆ ಅನ್ನೋ ಕುತೂಹಲನೇ ಜಾಸ್ತಿ ಇರುತ್ತೆ. ಯಾವಾಗ ಓಪನ್ ಮಾಡ್ತೀನಿ, ಯಾವಾಗ ಅದರಿಂದ ಏನು ತೊಗೋತೀನಿ ಅನ್ನೋ ಒಂದು ಕುತೂಹಲನೇ ಜಾಸ್ತಿ ಇರುತ್ತೆ. ನನಗಂತೂ ತುಂಬ ಸತಿ ಆ ಥರ ಆಗಿದೆ. ಯಾಕೆಂದರೆ ನಾನು 2-3 ಸತಿನೇ ಹಾಗೇ ನಾನು ಮನಿ ಸೇವಿಂಗ್ ಮಾಡಿ ನಾನು ಒಡವೆಗಳನ್ನ ತೊಗೊಂಡಿದ್ದೀನಿ. ಅದಕ್ಕೋಸ್ಕರ ಎನಿ ಟೈಮ್ ಒಂದು ಸತಿ ಅಂತೂ ಜಾಸ್ತಿ ತುಂಬ ಜಾಸ್ತಿನೇ ಸೇರಿಸಿದೆ, ಒಂದು 6 ಮಂತಂದು. ಆವಾಗ ರಂಜಾನ್ ಹಬ್ಬಕ್ಕೆ ನಾನು ಓಪನ್ ಮಾಡಿ ಆವಾಗಲೂ ಕೂಡ ಒಂದು ರಿಂಗ್ ಮತ್ತು ಹೇರಿಂಗ್ಸ್ ತೊಗೊಂಡಿದ್ದೆ. ಇವಾಗಲೂ ಕೂಡ ತೊಗೋಬೇಕು ಅಂತ ಹೇರಿಂಗ್ಸ್ ತೊಗೊಳ್ಳೋದಾ ಇಲ್ಲ ರಿಂಗ್ ತೊಗೊಳ್ಳೋದಾ, ಏನಾದರೂ ಗೋಲ್ಡ್ ಮಾತ್ರ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋದಾ ಹೇಗಾಗುತ್ತೆ ಅಂತ. ಮನಿ ಏನು ಸೇವಿಂಗ್ ಎಷ್ಟು ಮಾಡಿದ್ದೀನಿ ಅಂತಲೇ ನನಗೆ ಗೊತ್ತಾಗ್ತಾಯಿಲ್ಲ. ಅದಲ್ಲದೆ ನನಗೆ ಯಾಕೆ ಟೆನ್ಷನ್ ಇಲ್ಲ ಅಂದರೆ ಜೂನ್ ತಿಂಗಳು, ಜುಲೈ ತಿಂಗಳದ್ದು, ಜೂನ್ ತಿಂಗಳದ್ದು ಇದೆಯಲ್ಲ, ಅದರಲ್ಲೂ ಕೂಡ ನಾನು ನಿಮಗೆ ತೋರಿಸಿದ್ನಲ್ಲ ವಿಡಿಯೋ ಮಾಡಿ, 3,000 ಇದೆ. ಅದಲ್ಲದೆ ಅದರ ಹಿಂದಿನೂ ಸ್ವಲ್ಪ ಒಂದು 15,000 ಇದೆ, ಅದನ್ನು ಕೂಡ ಎತ್ತಿಟ್ಟಿದ್ದೀನಿ ಎಲ್ಲನೂ ಕೂಡ. ಅಂದರೆ ಮನೇಲಿ ಹೇಳಿಲ್ಲ, ಹಾಗಾಗಿ ಹೇಳ್ದೇನೆ ಎಲ್ಲ ಎತ್ತಿಟ್ಟಿದ್ದೀನಿ. ಇವಾಗ ನಾನು ಇದನ್ನು ಅದು ಎಲ್ಲ ಸೇರಿಸಿ ನಾನು ಎಷ್ಟಾಗಿದೆ ಅಂತ ಕೌಂಟ್ ಮಾಡಿ ಒಂದೇನಾದರೂ ತೊಗೊಳ್ಳೋದಂತ ಇದ್ದೀನಿ. ಯಾಕೆಂದರೆ ಗೋಲ್ಡ್ ರೇಟು ಗಗನಕ್ಕೆ ಏರಿದೆ, ಏನು ತೊಗೋಬೇಕು ಏನು ಬಿಡಬೇಕು ಅಂತಲೇ ಅನಿಸಲ್ಲ. ಈ ಥರ ಮನಿ ಸೇವಿಂಗ್ ಮಾಡೋದನ್ನ ಮಕ್ಳಿಗೂ ಕೂಡ ಹೇಳ್ಕೊಟ್ರೆ ಮಕ್ಕಳು ಕೂಡ ಕೂತ್ಕೊಂಡು ಅವರು ಕೂಡ ಅವ್ರ ಫ್ಯೂಚರಲ್ಲಿ ಈ ಥರ ಎಲ್ಲ ಈ ಥರ ಮಾಡಬೇಕು ಅಂತ ಕಲ್ತ್ಕೋತಾರೆ. ಅದಕ್ಕೋಸ್ಕರ ನಾನು ಅವ್ರಿಗೆ ತೋರಿಸ್ತಾ ಇದ್ದೀನಿ, ಈ ಥರ ಮನಿ ಸೇವಿಂಗ್ ಮಾಡ್ಕೋಬೇಕು, ಇದರಿಂದ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ. 1 ರೂಪಾಯಿ ಆಗಲಿ, 2 ರೂಪಾಯಿ ಆಗಲಿ, 10 ರೂಪಾಯಿ ಆಗಲಿ, ಎಷ್ಟೇ ಆಗಲಿ ಮನಿ ಸೇವಿಂಗ್ ಮಾಡಿ ಅಂತ ಅವ್ರಿಗೂ ಕೂಡ ಇವಾಗಿನ ದಿನ ಹೇಳ್ತಾ ಇದ್ದೀವಿ. ಅವ್ರಿಗೂ ಇವಾಗಿನ ದಿನ ಕಲಿಸ್ತಾ ಇದ್ದೀವಿ ಕೂಡ. ಅವರು ಕೂಡ ಮನಿ ಸೇವಿಂಗ್ ಮಾಡ್ತಾ ಇರ್ತಾರೆ. ಅವ್ರಿಗೂ ಕೂಡ ಒಂದು ಆಸೆ ಅಂತ ಹುಟ್ಟಿಸ್ಬೇಕು, ಆವಾಗಲೇ ಕೂಡ ಅವ್ರಿಗೂ ಕೂಡ ಜವಾಬ್ದಾರಿ ಅನ್ನೋದು ಬರುತ್ತೆ ಮುಂದೆ ಮುಂದೆ. ಅವರು ಕೂಡ ಹೀಗೇ ಅವ್ರ ಮಕ್ಕಳು ಕೂಡ ಆದರೆ ಅವ್ರ ಮಕ್ಳಿಗೂ ಕೂಡ ಈ ಥರ ಹೇಳ್ಕೊಡ್ತಾರೆ ಅವರು, ಈ ಥರ ಮಾಡಿ ಅಂತ. ಅದಕ್ಕೋಸ್ಕರ ನಾನು ಕೂಡ ಈ ಥರ ಅವ್ರಿಗೆ ಪಕ್ಕದಲ್ಲೇ ಕೂರಿಸ್ಕೊಂಡು ಅವ್ರಿಗೂ ಹೇಳ್ಕೊಡ್ತೀನಿ. ನೋಡಿ, ಹುಂಡಿ ಓಪನ್ ಮಾಡಬೇಕಾದ್ರೆ ಒಂದು ನೋಟು ಡ್ಯಾಮೇಜ್ ಆಗೋಗಿದೆ, ತುಂಬಾ ಬೇಜಾರಾಯಿತು. ಆದರೂ ನಾನೇ ಸಮಾಧಾನ ಮಾಡ್ಕೋತೀನಿ, ಜಾಸ್ತಿ ನೋಟಾಗಿಲ್ಲ, ಒಂದೇ ನೋಟಾಗಿದೆ ಅಂತ. ಸರಿ ಆಯಿತು, ಇದು ಎಷ್ಟೈತೆ ಅಂತ ಕೌಂಟ್ ಮಾಡಿ ಹೇಳೋದ, ಎಷ್ಟಾಗಿದೆ ಅಂತ ನೋಡ್ತೀನಿ. ಈ ಸತಿನೇ ಕಡಿಮೆ ಅಮೌಂಟನ್ನು ತೆಗ್ದಿರೋದು, ಇಲ್ಲಾಂದರೆ ಪ್ರತಿ ಸತಿ ಒಂದು 20,000 ರಿಂದ 30,000 40,000 ಆ ಥರ ಓಪನ್ ಮಾಡಿದೆ ಹುಂಡಿ ಎಲ್ಲ. ಈ ಸತಿ ಸ್ವಲ್ಪ ಕಡಿಮೆನೇ ಇದೆ, ಪರವಾಗಿಲ್ಲ. ಇವಾಗ ಗೋಲ್ಡ್ ತೊಗೋಬೇಕು ಅಂತ ಓಪನ್ ಮಾಡ್ತಿದ್ದೀನಿ, ಇಲ್ಲಾಂದರೆ ಓಪನ್ ಮಾಡ್ತಾ ಇರಲಿಲ್ಲ. ಎಷ್ಟು ಸೇರಿಸ್ಬೇಕು ಅಷ್ಟು ಸೇರಿಸಿ ಪೂರ್ತಿ ತುಂಬೋವರೆಗೂ ನಾನು ಓಪನ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಕೌಂಟಿಂಗ್ ಸ್ಟಾರ್ಟ್ ಆಗಿದೆ, ಕೌಂಟಿಂಗ್ ಮಾಡ್ತಾಯಿದ್ದೀನಿ. ಎಷ್ಟಾಗಿದೆ ಅಂತ ನೋಡಿ. ಒಂದು 500 ರೂಪಾಯಿ ನೋಟು, ಏನು ಜಾಸ್ತಿ ಇಲ್ಲ, ಸ್ವಲ್ಪನೇ ಇದೆ 500 ರೂಪಾಯಿ ನೋಟು. ಅದು ಏನು ಅಂದರೆ, ಅದು ನಮ್ಮ ಮನೆಯವರು ಕೆಲಸಕ್ಕೆ ಹೋದಾಗ ಅವರು 500 500 ಅಂತ ಕೊಟ್ಟಿದ್ದು, ಅದನ್ನು ಕೂಡ ಹಾಕಿದ್ದೀನಿ, ಇದ್ರೆ ಖರ್ಚಾಗೋಗುತ್ತೆ ಅಂತ. ಇದನ್ನು ಸೇರಿಸಿ 10,500 ಆಗಿದೆ. ಮತ್ತು ಅಲ್ಲೂ 3,000 ಇದೆ, ಪರ್ಸಲ್ಲೂ ಕೂಡ 3,000 ಇಟ್ಟಿದೆ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ 3,000 ಇದೆ. ಅದಲ್ಲದೆ ಹಿಂದಿನ ತಿಂಗಳಲ್ಲೂ ಕೂಡ ನಾನು ಮನಿ ಸೇವಿಂಗ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಕೂಡ ಹಾಗೆ ಇಟ್ಟಿದ್ದೆ. ಅದನ್ನು ಕೂಡ ತೊಗೊಂಡು ಒಂದು 20,000 ರಿಂದ 30,000 ಒಳಗಡೆ ಏನಾದರೂ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಏನು ಬರುತ್ತೆ ಅಂತ ಗೊತ್ತಿಲ್ಲ, ರೇಟ್ ಎಷ್ಟಾಗಿದೆ ಏನು ಅಂತಲೂ ಗೊತ್ತಿಲ್ಲ. ಎಲ್ಲ 7,000 ಆಗಿದೆ ಅಂತ ಹೇಳ್ತಾ ಇದ್ದಾರೆ, 7,000ದ ಮೇಲೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋದ ಹೇಗಾಗಿದೆ ಅಂತ ಹೋಗಿ ಚೆಕ್ ಮಾಡಿದ್ರೇ ಗೊತ್ತಾಗೋದು ಹೇಗಾಗಿದೆ ಅಂತ. 916 ತೊಗೊಂಡ್ರೆ ಅದು ತೊಗೋಬೇಕು, ಮತ್ತು KDM ಚಿನ್ನ ಎಲ್ಲ ತೊಗೊಂಡ್ರೆ ಅಷ್ಟು ಒಳ್ಳೆಯದಲ್ಲ. ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ಮುಂದೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನೋಡೋದ ಯಾವ್ದು ತೊಗೊಳ್ಳೋದ ಅಂತ ಅಂಗಡಿಗಳು ಹೋದ್ಮೇಲೆ ಗೊತ್ತಾಗುತ್ತೆ, ಮನಸ್ಸು ಹೇಗೆಲ್ಲ ಚೇಂಜ್ ಆಗುತ್ತೆ, ಏನು ತೊಗೊಳ್ಳೋದ ಅನ್ನೋದು. ಮತ್ತು ನೀವು ನಾನೇನು ತೊಗೋತೀನಿ ಅಂತ ನಿಮಗೇನಾದರೂ ಐಡಿಯಾ ಇದ್ದರೆ ನೀವು ಕೂಡ ಕಮೆಂಟ್ ಮಾಡಿ ಹೇಳಿ, ಇಲ್ಲ ಏನು ತೊಗೋಬೇಕು ಅಂತ ಹೇಳಿ. ಯಾಕೆಂದರೆ ಹಾಕಿರ್ತೀನಿ ಆಲ್ರೆಡಿ ವಿಡಿಯೋ, ಈ ವಿಡಿಯೋ ಹಾಕಿದ್ದ ದಿನವೇ ನಾನು ಹೋಗಿ ತೊಗೊಂಡು ಬರ್ತೀನಿ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ಏನು ತೊಗೋತೀನಿ ಇಲ್ಲ ಏನು ತೊಗೋಬೇಕು ಅನ್ನೋದು ಒಂದು ಅಂದಾಜಲ್ಲಿ ಹೇಳಿ. ಒಂದು 2-3 ಗ್ರಾಮ್ ಬರುತ್ತೆ ಅಷ್ಟೇ ಅನಿಸುತ್ತೆ ನನಗೆ, ಅದರಲ್ಲೇ ಸಾಕು ಅಷ್ಟೇ, ಅದರಲ್ಲೇ ಖುಷಿ ಪಡೋದ.
ಜಾಸ್ತಿ ಏನಿಲ್ಲ. ಫಸ್ಟು ನಾವು ಏನು ಹೇಳೋದು, ಹನಿ ಹನಿ ಕುಡಿದ್ರೆ ಹಳ್ಳ ಅಂದಂಗೆ ಫಸ್ಟ್ ಸ್ವಲ್ಪ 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 ಅಂದ್ಕೊಂಡೆ ನಾವು. ಆಯಿತು, ಇದು 13,500 ರೂಪಾಯಿ ಇದೆ. ಇದು ದುಡ್ಡಲ್ಲಿ ಏನು ತೊಗೋತೀನಿ ಅಂತ ನಾಳೆ ನಿಮಗೆಲ್ಲ ಗೊತ್ತಾಗುತ್ತೆ. ಮತ್ತು ಏನೆಲ್ಲ ತೊಗೋಬೇಕು ಅಂತ ಖಂಡಿತವಾಗ್ಲೂ ಮರಿದೇನೆ ಕಮೆಂಟ್ ಮಾಡಿ ಹೇಳಿ, ಇಲ್ಲ ನಾನು ಏನು ತೊಗೋತಿದ್ದೀನಿ ಅಂತ ಗೆಸ್ ಮಾಡಿ ಹೇಳಿ, ಎರಡರಲ್ಲೊಂದು ಮಾಡಿ. ಮತ್ತು ನಾಳೆ ಒಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.